So hey hello hi guys, welcome back to coorgvlogs. ಏನಪ್ಪ ಬೆಳ್ಳು ಬೆಳಗ್ಗೆನೆ full black out time. Right now it's six o'clock. ಇವಾಗ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಒಂದು family trip. So family trip vlog ಮಾಡ್ತೀವಿ ಅಂದರೆ ನಮಗೆಲ್ಲನೂ ಒಂದೇ ಕಂಟೆಂಟ್ ಅಲ್ವಾ. ಸೊ ಫ್ಯಾಮಿಲಿ ವ್ಲಾಗಿಂಗಲ್ಲಿ ಇರಲ್ಲ, ನಮ್ಮದು ವ್ಲಾಗಲ್ಲಿ ಇರುತ್ತೆ. ಸೊ ಇವತ್ತು ಬಂದ್ಬಿಟ್ಟು ನಾವು ಹೋಗೋದು ullala dhragha. Okay, ನಮಗೆ ಅಲ್ಲಿ ರೀಚ್ ಆದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡುವ, ಏನು ಹೇಳ್ತೀರಾ? ಓಕೆ ಸೊ ಗೈಸ್ ನೋಡಿ, ನಾವಿವಾಗ ಚಟ್ಟಳ್ಳಿ ಮಡಿಕೇರಿ ರೋಡಲ್ಲಿದ್ದೀವಿ. ನೋಡಿ ಇಲ್ಲಿದ್ದೀವಿ. ಇದು ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೀನಿ I think. ನಾನು ತಪ್ಸಿ ಬಂದ್ಬಿಟ್ಟು ನಾನು ತಪ್ಸಿ ಬಂದ್ಬಿಟ್ಟು ಇದು ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೀನಿ, ನೋಡ್ಕೊಳ್ಳಿ. ರೋಡ್ ಸೈಡ್ ಆಯಿತಾ, ಹೇಗಿದೆ ಲೊಕೇಶನ್? ಫ್ಯಾಮಿಲಿ ಅಂತಿದ್ದೀನಿ, ದೊಡ್ಡ ಎರಡು ಗಾಡಿ ಇದೆ ಆಯಿತಾ, ಫುಲ್ ಫ್ಯಾಮಿಲಿ ಇದೆ. ಅವ್ರ ಜೊತೆ ಹೆಂಗೆ ವೀಡಿಯೋ ಮಾಡೋಕ್ಕಾಗುತ್ತೆ, ಹೇಗೆ ವೀಡಿಯೋ ಮಾಡೋಕ್ಕಾಗುತ್ತೆ ನನಗೆ ಗೊತ್ತಿಲ್ಲ. ನೋಡುವ ಹೆಂಗೆ ಹೋಗುತ್ತೆ ಅಂತಲ್ಲ. ಓಕೆ
എന്നാലും നമ്മൾ മൂന്നാള് കുറവായി അല്ലേ?
എട്ടാള് രണ്ട് മൂന്ന് കുട്ടികൾ.
ಇದು ಗ್ಲಾಸ್ ಬ್ರಿಡ್ಜ್ ಅല്ലേ?
അകല് പോയാ പ്രീ
ಆರಿಗಾರ ഞാൻ പോയില്ല.
പിന്നെ
എന്ത്?
അവര് എന്തെന്നാ ഫ്രിഡ്ജാ.
ಸೊ ಗೈಸ್, ಇದು ಬಂದ್ಬಿಟ್ಟು ಘಾಟ್ ಸೆಕ್ಷನ್ ಆಯ್ತಾ. ಘಾಟ್ ಸೆಕ್ಷನ್ ಎಲ್ಲ ಒಂದೊಂದು ಕಡೆ ವಾಮಿಟ್ ಮಾಡ್ತವೆ. ಅವಾಗ ಇಲ್ಲಿ ನೋಡಿ, ಆ ಒಂದು ವಾಟರ್ ಫಾಲ್ ನೋಡಿ, ನೀರಿನ ಪ್ರವಾಹ ಎಷ್ಟು ಮಟ್ಟಿಗೆ ಇದೆ ಅಂತ ನೋಡಿ ಇಲ್ಲಿ. ನಾನು ಅದೇ ಅಲ್ಲಿ ನಿಂತ್ಕೊಂಡು ಎಲ್ಲೋ ನೀರು ಹರಿತಿದೆಯಲ್ಲ, ಎಲ್ಲಿ ಎಲ್ಲಿ ಅಂತ ಗೊತ್ತಾಯ್ತಿಲ್ಲ. ಅದೇ ಹುಡುಕ್ತೀನಿ, ಎಲ್ಲೋ ನೀರು ಹರಿತಿದೆಯಲ್ಲಪ್ಪ, ಎಲ್ಲಿ ಎಲ್ಲಿ ಅಂತ ನೋಡ್ತಾ ಇಲ್ಲಿ ನೋಡಿ, ಸೂಪರ್ ಆಗಿದೆಯಲ್ಲ. ಅವ್ನು ವಾಮಿಟ್ ಮಾಡಿ ಇಲ್ದಿದ್ದು ಒಳ್ಳೇದಾಯ್ತು, ನಮಗೆ ಒಂದು ಲೊಕೇಶನ್ ಸಿಕ್ಕಿದೆ ವಿಡಿಯೋ ಮಾಡೋಕ್ಕೆ. ಬನ್ನಿ ಮುಂದೆ ಹೋಗ್ತಾ ಹೋಗ್ತಾ ನೋಡ್ತಾ ನೋಡ್ತಾ ಹೋಗುವ. ಸೊ ಇದೀಗ ಮೂರನೇ ವಾಟರ್ ಫಾಲ್ಸ್, ಥರ್ಡ್ ಒನ್. ಈ ಮಂಗಳೂರು ಹೈವೇಯಲ್ಲಿ ಮೂರನೇ ಒಂದು ವಾಟರ್ ಫಾಲ್ಸ್ ನೋಡಿ. ಬೆಟ್ಟ ಗುಡ್ಡಗಳ ನಡುವೆಯಿಂದ ಹರಿತಿರುವ ನದಿ, ಅದಕ್ಕೋಸ್ಕರ ಈ ವಾಟರ್ ಫಾಲ್ಸ್ ಸೃಷ್ಟಿಯಾಗಿರೋದು. ಒಂದು ಒಳ್ಳೆ ರಬ್ಬರ್ ತೋಟ, ಅದ್ರ ಮಧ್ಯದಲ್ಲಿ ಒಂದು ಒಂದು ವಿಚಿತ್ರವಾಗಿ ಒಂದು ನೋಡಿದೆ. ಇಲ್ಲಿ ನೋಡಿ, ನಮಗೆ ವಿಚಿತ್ರ, ಬೇರೆಯವರು ಕಂಡಿರೋರಿಗೆ ವಿಚಿತ್ರ ಇರಲ್ಲ. ನೀರು ಎಲ್ಲಿಂದ ಬರ್ತಾ ಇದೆ ಅಂದರೆ ಪಕ್ಕದಲ್ಲೇ ಮೇಲಿಂದ ಬರ್ತಾ ಇರುವ ನದಿ. ಒಳ್ಳೊಂದು ವ್ಯವಸ್ಥೆ, ಮೋಟ್ರದೇನು ವ್ಯವಸ್ಥೆ ಬೇಡ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಲ್ಲಿ ನೀರು ಬರ್ತಾ ಇರುತ್ತೆ. ಆ ನೀರು ವೇಸ್ಟು ಆಗಲ್ಲ, ಅದಕ್ಕೆ ರಿಟರ್ನ್ ಹೋಗ್ತಾ ಇರುತ್ತಲ್ವ. ಸೂಪರ್ ಆಗಿದೆ. ಸೊ ಗೈಸ್, ನಾವಿವಾಗ ullala ದರ್ಗಾದಲ್ಲಿ ಬಂದಿದ್ದೀವಿ. ಇದೆ ಬಂದ್ಬಿಟ್ಟು ullala dhragha. ಬನ್ನಿ ಒಳಗೆ ಹೋಗಿ ಏನೆಲ್ಲ ಇದೆ, ಹೆಂಗಿದೆ, ಏನಿದ್ರು ಪಾಶ್ಚಾತ್ಯ ಅಂತೆಲ್ಲ ತಿಳ್ಕೊಬರುವ.
ಇದೊಂದು ಬಾವಿ ಇಲ್ಲಿದು. ಇಲ್ಲಿದು ಭಂಡಾರವಾಗಿ ಯೂಸ್ ಮಾಡ್ತಿದ್ದಾರೆ ಈಗ ಇದ್ದ. ಸೊ ಗೈಸ್, ಇದು ಬಂದ್ಬಿಟ್ಟು ullala ದಲ್ಲಿ ಸಿಗುವಂಥ ಸ್ಪೆಷಲ್ ಒಂದು ನೇ ಏನು ಹೇಳೋದು, ನೇರ್ಚ ಊಟ ಅಂತ ಹೇಳ್ತಾರೆ.
വേറെന്താ?
ಒಂದು ಕನ್ನಿ ಮತ್ತು ಇದು ಸಾಂಬಾರು ಸ್ಪೆಷಲ್.
വാ, ഉള്ളിൽ വാ. ഇതെങ്ങ മൂലക്ക് ഇവിടെ ഇട്ടാണോ?
ಸೊ ಇಲ್ಲಿ ಭಕ್ತಾದಿಗಳಿಗೆ ಕೊಡುವ ಐಟಮ್ ಆಯಿತಾ, ಇದೊಂದು ಮುಗಿಸ್ಬಿಟ್ಟು ಬಂದೇ ಬಿಡ್ತೀನಿ ಈಗ. ಸೊ ಗೈಸ್, ಇವಾಗ ನಾವು ಅಲ್ಲಿ ಬಂದು ಜಿಯಾರತ್ತೆಲ್ಲ ಮುಗಿಸಿ ಅಲ್ಲಿ ಆ ಗಂಜಿ ಊಟ ಕುಡಿದು ಬರ್ತಾ ಇದೀವಿ, ಹೋಗ್ತಾ ಇದೀವಿ. ಇವಾಗ ನೆಕ್ಸ್ಟ್ ಇನ್ನು ullala ಬೀಚಿಗೆ ಹೋಗ್ಬೇಕು. ಫ್ಯಾಮಿಲಿಯನ್ನು ಫ್ಯಾಮಿಲಿ ಜೊತೆ ಹೋಗಿ ಅವ್ರ ಜೊತೆ ಸ್ವಲ್ಪ ಟೈಮೆಲ್ಲ ಸ್ಪೆಂಡ್ ಮಾಡುವ.
മലയാളത്തിൽ പറയുന്നുണ്ടോ?
ಮಲಯಾಳದಲ್ಲಿ ಹೇಳ್ಬೇಕಂತ. ಸೊ ಏನು ಹೇಳೋದು, ಎಲ್ಲ ಒಂದು ಒಳ್ಳೊಂದು ಎಕ್ಸ್ಪೀರಿಯನ್ಸ್. ಯಾಕಂದರೆ ಒಂದು ಕಡೆ ಒಳ್ಳೇದು ಮಾಡ್ತಿದ್ದಾರೆ ಅಂದರೆ ಒಂದು ಕಡೆ ಬೇರೆ ನೆಗೆಟಿವ್ ಇದ್ದೇ ಇರುತ್ತೆ. ಬಟ್ ನಮಗೆ ಬರೋರಿಗೆ ಯಾವ ಜಾತಿದವರಾಗಲಿ ಯಾವ ಧರ್ಮದವರಾಗಲಿ ಬಂದರೂ ಊಟ ಕೊಡ್ತಾರೆ, ಅದೊಂದು ದೊಡ್ಡ ವಿಷಯನೇ ಆಗಿದೆ ಇಲ್ಲಿಗೆ. ಸೊ ಬನ್ನಿ ವಿಸಿಟ್ ಮಾಡಿ ullala dhragha. ಒಳ್ಳೆ ಒಂದು ಏನು ಹೇಳೋದು, ಲೈಕ್ ಹೋಲಿ ಪ್ಲೇಸಸ್ ಅಂತ ಹೇಳ್ತೀವಲ್ಲ, ಅದೇ ಥರ ಒಳ್ಳೆ ಒಂದು ಹೋಲಿ ಪ್ಲೇಸಸ್ ಆಗಿದೆ. ಬಂದು ವಿಸಿಟ್ ಮಾಡಿ ಹೋಗಿ. ಇಲ್ಲಿಂದ ಸ್ವಲ್ಪ ಮುಂದೆ ಬೀಚ್ ಇದೆ, ಸೊ ಬೀಚಿಗೆ ಹೋಗುವ. ನಾವಿವಾಗ ಮಂಗಳೂರಿನ ಈ ಒಂದು ಬೀಚಿಗೆ ಬಂದಿದ್ದೀವಿ. ಹೋಗಿ ನೋಡುವ ಹೇಗಿದೆ ಬೀಚ್ ಹೇಗಿದೆ ಅಂತ. ಎಲ್ಲ ನೀರಲ್ಲಿ ಆಟ ಆಡೋಕ್ಕೆ ತಯಾರಾಗಿ ಹೋಗ್ತಾ ಇದ್ದಾರೆ. ಅಲ್ಲಿ ಬಿಡ ಬಿಡದೇ ಇರಬೇಕಂತೆ, ಹೇಗಿರುತ್ತೆ ನೋಡುವ. ಸೊ ಇದೇ ಬಂದ್ಬಿಟ್ಟು ಈಗ ನಾವು ಬಂದಿರುವಂಥ ಬೀಚ್. ಸೊ ಬೀಚಲ್ಲಿ ಸನ್ಲೈಟ್ ಸಖತ್ತಾಗಿ ಬೀಳುತ್ತೆ. ಸೊ ನಾನೇನು ಹೆಂಗಿರ್ತೀನಿ, ಬ್ರೈಟಾಗಿರ್ತೀನಿ. ಬನ್ನಿ, ಅಲ್ಲೊಂದು ಬೋಟೆಲ್ಲ ಹೋಗ್ತಿದೆ ನೋಡುವ. ಬೋಟ್ ರೈಡ್, ಸಿಕ್ಕಾಪಟ್ಟೆ ಏನೆಲ್ಲ ಆ್ಯಕ್ಟಿವಿಟೀಸ್ ಇದೆ. ಓಹೋ ಹೋ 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 ಹೋ, ನೋಡಿ ಸಿಕ್ಕಾಪಟ್ಟೆ ಆ್ಯಕ್ಟಿವಿಟೀಸ್ ಇದೆ ಆಯಿತಾ. ನಾನೇನು ಮಾಡೋದಿಲ್ಲ, ಅದು ಬೇರೆ ವಿಷಯ. ಮಾಡೋರು ಇವಾಗ ವೀಡಿಯೋ ಮಾಡ್ತೀನಿ, ನೋಡ್ತೀನಿ. ಅದು ಬಂದ್ಬಿಟ್ಟು ಏನು ಹೇಳೋದು, ಸಿ ಬ್ರಿಡ್ಜ್. ಅದಾದ್ಮೇಲೆ ಸತಿ ಇಲ್ಲೊಂದು ಆ್ಯಕ್ಟಿವಿಟಿ ಇದೆ. ಅದಾದಮೇಲೆ ಅಲ್ಲಿ ನೋಡಿ ಕುದುರೆ ಸವಾರಿ, ಓಟ್ ಒನ್ ಎಂಥದ್ದು ಉಂಟು ಉಂಟು ಸವಾರಿ, ಏನೆಲ್ಲೋ ವಿಧ ವಿಧ ಆಗಿದೆ ಆಯಿತಾ ಈ ಬೀಚಲ್ಲಿ. ಸೊ ಗೈಸ್ ನೋಡಿ ಸಖತ್ತಾಗಿ ಎಂಜಾಯ್ ಮಾಡ್ತಾರೆ. ಇಲ್ಲಿ ನೋಡಿ ಆಡ್ತಿರೋ ಆಟ, ಬೋಟಿಂಗ್ ಇದೆ, ಎಲ್ಲೋ ತುಂಬ ಆ್ಯಕ್ಟಿವಿಟೀಸ್ ಇದೆ ಗೈಸ್ ಈ ಬೀಚಿಗೆ ಬಂದರೆ. ಮ್ಯಾಂಗ್ಳೂರಲ್ಲಿ ನಾನು ಬೀಚದ ಹೆಸರು ಎಲ್ಲಾದ್ರೂ ಮಾಡ್ತೀನಿ, ಮೆನ್ಷನ್ ಮಾಡ್ತೀನಿ, ಅದು ಬಾಯಿಗೆ ಬರ್ತಾ ಇಲ್ಲ ಕರೆಕ್ಟಾಗಿ ಆಯಿತಾ. ಗೈಸ್ ನೋಡಲ್ಲಿ ಬೋಟ್ದು
മുന്നൂറ് റുപ്യ ഒരാൾക്ക്.
ಅಲ್ಲಿ ನೋಡಿ ಒಂದು.
പോവാ.
ಗೈಸ್, ಇವಾಗ ಟೈಮ್ ಬಂದ್ಬಿಟ್ಟು ಫೈವ್ ಫಾರ್ಟಿ ಆಗಿದೆ. Sun is almost gonna be set. ಆಗ ಒಂದು ಒಳ್ಳೆ ಅದ್ಭುತವಾದ ಒಂದು ಸನ್ಸೆಟ್ ನೋಡಿಕೊಂಡು ನಮಗೆ ಬಿಡುವ ಗೈಸ್ ಊರ ಕಡೆಗೆ, ಓಕೆನಾ? ಎಲ್ಲ ಇಲ್ಲಿ ನೈಟ್ ಲೈಫ್ ಇದೆ ಅನ್ಸುತ್ತೆ ಮೋಸ್ಟ್ಲಿ. ನೈಟ್ ಲೈಫ್ ಇದ್ದರೂ ಅದೊಂದು ವೀಡಿಯೋ ಮಾಡೋ ಪರಿಸ್ಥಿತಿ ಇರುತ್ತೆ, ಆಯ್ತಾ ಗೈಸ್? ನೈಟ್ ಲೈಫ್ ಇದೆ ಇಲ್ಲಿದು. ನೈಟ್ ಲೈಫ್ ಬಂದ್ಬಿಟ್ಟು ಇಲ್ಲಿ ನೋಡಿ, ತುಂಬ ಏನು ಹೇಳೋದು ಆಪ್ಷನ್ಸ್ ಇದೆ, ಆಯ್ತಾ? ಗೇಮ್ಸ್ದು ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ಎಲ್ರಿಗಿದೆ. ಸೊ ಇವತ್ತಿಗೆ ಬಂದ್ಬಿಟ್ಟು ಈ ವಿಡಿಯೋ ಇಷ್ಟೇ. ಈ ಒಂದು ವಿಡಿಯೋ ಎರಡು ವಿಡಿಯೋದು ಔಟ್ರೋ ಆಗುತ್ತೆ, ಯಾಕಂದರೆ ನಾವು manglore ಹೋಗಿದ್ದಕ್ಕೆ ನಾನು ಔಟ್ರೋ ತೆಗಿಯಕ್ಕೆ ಮರ್ತೋಗ್ಬಿಟ್ಟಿದ್ದೀನಿ. ಸೊ ಮುಂದೊಂದು ವಿಡಿಯೋ ಬರೋಕು ಸ್ಟೇ ಟ್ಯೂನ್, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಜಾಯಿನ್ ಮಾಡಿ, ಸ ನಮ್ಮ ಫ್ಯಾಮಿಲಿನ ಸಪೋರ್ಟ್ ಮಾಡಿ. ನಿಮ್ಮಿಂದ ಬರೋ ಸಪೋರ್ಟ್ ಇದ್ದರೆ ನಮಗೆ ವಿಡಿಯೋ ಮಾಡೋ ಸ್ಫೂರ್ತಿ ಬರೋದು. ಸೊ ಆ ಒಂದು ವಿಷಯ ತಿಳಿಸ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡುವ.